ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲ ಕಾರ್ಯಕ್ರಮಗಳು ಈಡೇರಲಿ. ಈ ಸುಂದರ ಈ ಸಂಜೆ ಈ ಸುಮಧುರ ಕಾರ್ಯಕ್ರಮ ಹಾಗೂ ನಿಮ್ಮ ಶಿಬಿರದ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತೇಳಿ ನನ್ನ ಕಾರ್ಯಕ್ರಮ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಕಾರ್ಯಕ್ಕೆ ಏನು ಕಾರ್ಯಕ್ರಮ ಮಾಡಿದ್ದು ಮಾಡ್ಕೊಳಕ್ಕೆ ಬಂದಾರ, ಅದು ಮಾಡ್ಕೊಂಡು ಹೋಗ್ಬೇಕು. ನಮಸ್ಕಾರ.
ಈ ಒಂದು ಸಭೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಗ್ರಾಮದ ಗುರುಮಲ್ಲೇಶ್ವರ ಮಠದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಶ್ರೀ ಗುರುಮಲ್ಲ ದೇವರವರೇ ಹಾಗೂ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥ ಈ ಒಂದು ಸ್ಥಳದ ಓನರ್ ಆಗಿರ್ತಕ್ಕಂಥ ಶ್ರೀ ಗುರುಪಾಸ್ವಾಮಿಯವರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯಮಾನ್ಯರೇ, ಈ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳೇ ಹಾಗೂ ಗ್ರಾಮಸ್ಥರೇ, ಈ ದಿನ ನಮ್ಮ ಗ್ರಾಮದಲ್ಲಿ ತಾವೆಲ್ಲ ಬಂದು ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮವನ್ನು ಏಳು ದಿನ ನಡೆಸಿ ಈ ಗ್ರಾಮದಲ್ಲಿ ಏನೇನು ಕುಂದು ಕೊರತೆ ಇದೆ ಅದನ್ನು ತಾವೆಲ್ಲ ಅಧ್ಯಯನ ಮಾಡಬೇಕು ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ. ತಾವೆಲ್ಲ ಕಾಲೇಜಿನಲ್ಲಿ ವಿಷಯಗಳನ್ನು ಸ್ಟಡಿ ಮಾಡ್ತೀರಿ, ಆದರೆ ಗ್ರಾಮಾಂತರದ ಸಮಸ್ಯೆಗಳೇನಿದೆ ಅನ್ನೋದನ್ನು ಸಹ ನೀವು ಕಲಿ ನೋಡಬೇಕು, ಅದನ್ನು ಅನುಭವಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಕಾಲೇಜಿನ ಮುಖ್ಯಸ್ಥರು ಒಂದೊಂದು ಗ್ರಾಮಗಳಲ್ಲಿ ಆಯೋಜನೆ ಮಾಡಿ ತಮ್ಮನ್ನು ಏಳು ದಿನ ಒಂದೊಂದು ಗ್ರಾಮಕ್ಕೆ ಕರ್ಕೊಂಬಂದು ಅಲ್ಲಿ ಗ್ರಾಮದ ವಾತಾವರಣವನ್ನು ನಿಮಗೆ ಕಣ್ಣಾರ ನೋಡಿ ತಿಳಿಯಲಿಕ್ಕೆ ಒಂದು ಪ್ರಾಯೋಗಿಕವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಈ ಒಂದು ಸಮಾರಂಭದಲ್ಲಿ ತಾವೆಲ್ಲ ಭಾಗವಹಿಸಿದಿರಿ. ನೀವೆಲ್ಲ ಈ ಗ್ರಾಮಕ್ಕೆ ನಗ್ನಗ್ತಾ ಬಂದಿದ್ದೀರಿ. ಏಳು ದಿನ ಇಲ್ಲಿ ಈ ಒಂದು ಗ್ರಾಮದ ಏನು ಸಮಸ್ಯೆಗಳಿವೆ ಅದನ್ನೆಲ್ಲ ಸ್ಟಡಿ ಮಾಡಬೇಕು ನೀವು. ಒಂದೊಂದು ಗ್ರಾಮ ಒಂದೊಂದು ಗ್ರಾಮದಲ್ಲಿ ಒಂದೊಂದು ರೀತಿಯಾದ ವ್ಯವಸ್ಥೆ, ಒಂದೊಂದು ಸಮಸ್ಯೆಗಳಿರ್ತವೆ. ಹೇಳಬೇಕು ಅಂದರೆ ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಸೌಕರ್ಯನೂ ಸಹ ಇದೆ. ನೀರು, ವಿದ್ಯುತ್ ಶಕ್ತಿ, ರಸ್ತೆಗಳು, ಚರಂಡಿ ವ್ಯವಸ್ಥೆ ಇದೆ. ಮತ್ತು ಈ ಯು ಜಿ ಡಿ ಆಗಿಲ್ಲ, ಯು ಜಿ ಡಿನ ಮಾಡಬೇಕಾಗಿತ್ತು, ಅದೊಂದು ಆಗಿಲ್ಲ. ಆಗಿದ್ದರೆ ಇದು ಸರ್ವ ರೀತಿಯಲ್ಲೂ ಅಭಿವೃದ್ಧಿಯನ್ನು ಹೊಂದಿದಂಥ ಒಂದು ಗ್ರಾಮ ಅನ್ಸ್ಕೊಳ್ಳೋದು. ಆದರೂ ಸಹ ಈ ಒಂದು ಗ್ರಾಮ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಗಳಿಸ್ಕೊಂಡಿದೆ. ಹದಿನಾರನೇ ಸ್ಥಾನವನ್ನು ಒಂದು ಗಾಂಧೀಜಿ ನೈರ್ಮಲ್ಯಕ್ಕೆ ನೈರ್ಮಲ್ಯ ಯೋಜನೆಯಲ್ಲಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಗ್ರಾಮ. ಈಗಾಗಲೇ ಈ ಗ್ರಾಮದ ಒಂದು ಇತಿಹಾಸವನ್ನು ಸಣ್ಣದಾಗಿ ನಮ್ಮ ಗುರುಪಾದಸ್ವಾಮಿ ಅವರು ಪ್ರಾಸ್ತಾವಿಕ ಭಾಷಣ ಭಾಷಣದಲ್ಲಿ ಹೇಳಿದ್ದಾರೆ. ನಾನು ಅದನ್ನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗಲ್ಲ, ಅಷ್ಟೇ. ಅವ್ರು ಏನು ಹೇಳಿದ್ರು ಅಷ್ಟೇ. ಈ ಒಂದು ಗ್ರಾಮ ಹಿಂದೆ ಒಂದು ರಾಜರ ಆಳ್ವಿಕೆಯಿಂದ ಪ್ರಾರಂಭ ಆಯಿತು ಅಂತಂದರೆ, ಯದುರಾಯ ಕೃಷ್ಣರಾಯನ ಒಂದು ಒಂದು ಸಣ್ಣ ವಯಸ್ಸಿನ ಅಂತಂದರೆ ಹದಿನೆಂಟು ವರ್ಷದ ಒಳಗಿರ್ತಕ್ಕಂಥವರು ಈ ಗ್ರಾಮಕ್ಕೆ ಬಂದಾಗ ಅವರು ಉತ್ತರ ಕಡೆಯಿಂದ ಬಂದರು. ಉತ್ತರ ಕರ್ನಾಟಕದಿಂದ ಬಂದಂಥ ಯುವಕರು ಈ ಒಂದು ಗ್ರಾಮದಲ್ಲಿ ಬಂದು ಏನು ಈ ಊರು ಈ ಗ್ರಾಮದಲ್ಲಿ ಸಮಸ್ಯೆ ಇದೆ ಅನ್ನುವಾಗ ಈ ಒಂದು ಗ್ರಾ ಗ್ರಾಮದ ಮಹಿಳೆಗೆ ಅನ್ಯಾಯ ಅಂತಂದರೆ ಒಬ್ಬರು ಒಬ್ಬರು ಯಾರೋ ಒಬ್ಬರು ಅವ್ರಿಗೆ ಕಿರುಕುಳ ಕೊಡ್ತಿದ್ರು. ಮದುವೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಅನ್ಯ ಕೋಮ್ನವರು ಅವ್ರಿಗೆ ಕಿರುಕುಳ ಕೊಡ್ತಾಯಿದ್ರು. ಆ ವಿಷಯವನ್ನು ಹೆಣ್ಮಕ್ಳು ಈ ಕೆರೆ ಮತ್ತು ಬಾವಿ ಕಡೆ ಓದಕ್ಕೆ ಸೇರಿದಾಗ ಮಾತಾಡ್ಕೋತಾ ಇದ್ರು. ಈ ಥರ ಮದುವೆ ಹೋಗು ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ಬಲವಂತ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾರು ರಕ್ಷಣೆ ಕೊಡೋರಿಲ್ಲ ಅಂತಂದಾಗ ಅದು ಆ ಯುವಕರಿಗೆ ಬೀಳ್ತು. ಆ ಯುವಕರು ಯಾರು ಆ ಬಲವಂತ ಮಾಡ್ತಿದ್ದ ಆ ವ್ಯಕ್ತಿ ಮೇಲೆ ಅವರು ಒಂದು ಸಣ್ಣದಾಗಿ ಒಂದು ಯುದ್ಧ ಮಾಡಿದಾಗೆ ಮಾಡಿ ಅವನ್ನ ಸಂಹಾರ ಮಾಡಿದ್ರು ಅಂತ ಒಂದು ಇತಿಹಾಸ ಹೇಳುತ್ತೆ. ಅನಂತರ ಅವರು ಈ ಒಂದು ಆ ಹುಡುಗಿ ಆ ಗ್ರ ಆ ಯುವತಿಯನ್ನು ಮದುವೆ ಮಾಡಿಕೊಂಡು ಇಲ್ಲಿ ಒಂದು ಆಶ್ರಯವನ್ನು ಪಡ್ಕೊಂಡು ಸುಮಾರು ದಿನ ಇದ್ದು ಅನಂತರ ಮೈಸೂರಿಗೆ ತೆಳೆದ್ರು. ಆ ಮೈಸೂರಿನಲ್ಲಿ ಈಗಿರ್ತಕ್ಕಂಥ ಒಂದು ರಾಜಮನೆತನ ಏನಿದೆ ಇಲ್ಲಿಂದ ಪ್ರಾರಂಭ ಆಯಿತು ಅನ್ನೋ ಒಂದು ಒಂದು ಇತಿಹಾಸ ಇದೆ. ಅದು ಪುಸ್ತಕದಲ್ಲಿ ಗೆಜೆಟಿಯರ್ನಲ್ಲೂ ಸಹ ಅದು ದಾಖಲಾಗಿದೆ. ಇಷ್ಟನ್ನ ಹೇಳಲಿಕ್ಕೆ ನಾನು ಈ ಗ್ರಾಮ ಒಂದು ಒಂದು ರಾಜಕೀಯವಾಗೂ ಸಹ ಪ್ರಬಲವಾಗಿರ್ತಕ್ಕಂಥ ಗ್ರಾಮ. ನಮ್ಮ ಗ್ರಾಮದವರೇ ಆದಂಥ ಮಹಾದೇವಪ್ಪನವರು ನಾಲ್ಕು ಬಾರಿ ಅನೇಕ ಖಾತೆಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಆರೋಗ್ಯ, ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಪಂಚಾಯತ್ ಗ್ರಾಮ ಪಂಚಾಯತ್ ಇಲಾಖೆ ಮತ್ತು ಇವಾಗ ಸಮಾಜ ಕಲ್ಯಾಣ ಇಲಾಖೆ, ಇವುಗಳನ್ನ ಸತತವಾಗಿ ಅವರು ನಿರ್ವಹಣೆ ಮಾಡಿ ಕರ್ನಾಟಕ ಸರ್ಕಾರದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡ್ಕೊಂಡಿದ್ದಾರೆ. ಅವರ ಮಗ ಆದಂಥ ಸುನಿಲ್ ಬೋಸ್ರವರು ಸಹ ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಇದು ಸಹ ರಾಜಕೀಯವಾಗಿ ಒಂದು ಪ್ರಾಬಲ್ಯವನ್ನು ಪಡೆದಂಥ ಗ್ರಾಮ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದಿರಲಿ, ತಾವೆಲ್ಲ ಬಂದಿರತಕ್ಕಂಥ ಉದ್ದೇಶ ಒಂದು ಒಳ್ಳೆಯ ಬೆಳವಣಿಗೆ ನಮ್ಮ ಗ್ರಾಮದಲ್ಲಿ ತಿಳುವಳಿಕೆಗಳು ಬೆಳೀಲಿ ಅಂತ ನಾನು ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಪರಿಸರವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಮತ್ತು ಗ್ರಾಮ ನೈರ್ಮಲ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ಗ್ರಾಮದ ಜನರಿಗೆ ತಾವು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಇಚ್ಛೆಪಡ್ತೇನೆ. ಒಂದು ಏನು ಆರೋಗ್ಯ ಶಿಬಿರಗಳು ಇನ್ನಿತರ ಶಿಬಿರಗಳನ್ನ ನಡೆಸಿದಾಗ ಒಳ್ಳೊಳ್ಳೆ ವಿದ್ ವಿದ್ವಾಂಸರು ಬಂದು ಇಲ್ಲಿ ಇರ್ತಕ್ಕಂಥ ಜನಗಳಿಗೆ ಬೋಧನೆ ಮಾಡ್ತಾರೆ. ತಾವೆಲ್ಲ ಭಾಗವಹಿಸಿ ಪ್ರತಿದಿನ ಭಾಗವಹಿಸಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತಾವು ಮಾತ್ರ ಭಾಗವಹಿಸೋದು ಸಾಲದು, ಗ್ರಾಮಸ್ಥರು ಸಹ ಈ ಒಂದು ಶಿಬಿರದಲ್ಲಿ ಭಾಗವಹಿಸಬೇಕಾಗಿತ್ತು. ಇದು ಒಂದು ಸ್ಥಳ, ಇದು ಗ್ರಾಮಾಂತರ ಗ್ರಾಮದ ಜನ ಸೇರ್ತಕ್ಕಂಥ ಸ್ಥಳ ಅಲ್ಲ. ಆದ್ದರಿಂದ ತಮ್ಮ ಹಿತದೃಷ್ಟಿಯಿಂದ ಇಲ್ಲೇ ನಡೀಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತಾವೆಲ್ಲ ಆ ಕಡೆ ಈ ಕಡೆ ಓಡಾಡೋದು ಬೇಡ. ತಾವು ಏನು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಬಂದಿದ್ದೀರಿ, ಆ ಉದ್ದೇಶ ಇಲ್ಲಿ ನೆರವೇರ್ ನೆರವೇರಲಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತಾವೆಲ್ಲ ಯಾವ ರೀತಿ ನಗ್ನಗ್ತಾ ಬಂದಿದ್ದೀರಿ, ನಗ್ನಗ್ತಾ ಹೋಗಬೇಕು ಅಂತ ನಾನು ಇಚ್ಛೆಪಡ್ತೇನೆ. ಮತ್ತು ಏನೇ ತೊಂದರೆ ಇದ್ದರೂ ಸಹ ನಿಮ್ಮ ಶಿಬಿರಾರ್ಥಿಗಳು, ಶಿಬಿರಾಧಿಕಾರಿಗಳು ಎಲ್ಲ ನೀವು ಅದನ್ನು ಪರಿಹರಿಸ್ಕೊಳ್ಳೋಕ್ಕೆ ನೀವು ಎಲ್ಲ ಇಲ್ಲಿ ಎಲ್ಲ ಸೌಕರ್ಯನೂ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಗ್ರಾಮದವರು ಸಹ ತಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾರೆ. ಏನಾದ್ರು ಅವಶ್ಯಕತೆ ಇದ್ದರೆ ಅವನ್ನ ಬಳಸ್ಕೋಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡಿದ್ದೇನೆ. ಜೈ.
ಆಗಿ ಏಳು ದಿನಗಳ ಕಾಲ ರಾಷ್ಟ್ರೀಯ ಸೇವೆ ಯೋಜನೆ ಮಾಡೋಕ್ಕೆ ನಮ್ಮ ಗ್ರಾಮಕ್ಕೆ ಬಂದಿದ್ದೀರಿ. ಮೊದಲನೇದಾಗಿ ಈ ಗ್ರಾಮಕ್ಕೆ ಬಂದಿದ್ದಕ್ಕೆ ನಿಮಗೆಲ್ಲ ಸ್ವಾಗತ ಬಯಸ್ತಾ, ನಮ್ಮ ಗ್ರಾಮದ ಹಿರಿಯರು ಹಾಗೂ ಎಲ್ಲ ಸಮುದಾಯದವರು ತಮ್ಮ ಜೊತೆ ಕೈ ಜೋಡಿಸ್ತಾರೆ. ತಾವು ಶಿಸ್ತಿನಿಂದ ನಮ್ಮ ಗ್ರಾಮದಲ್ಲಿ ಶ್ರಮದಾನ ಮಾಡ್ತೀರಿ ಹಾಗೂ ನೀವು ಹಲವಾರು ಸ್ವಚ್ಛತೆ ಬಗ್ಗೆ ಕ್ರಮ ವಹಿಸ್ತೀರಿ, ಎಲ್ಲ ಮನೆ ಮನೆಗೆ ತೆರಳ್ತೀರಿ. ನಮ್ಮಲ್ಲಿ ತುಂಬ ಬಡವರು ಯಾರಿದ್ದಾರೆ ಹಾಗೂ ಅನಕ್ಷರಸ್ಥರು ಯಾರಿದ್ದಾರೆ ಅವ್ರ ಜೊತೆಲ್ಲ ಚರ್ಚೆ ಮಾಡ್ತೀರಿ. ಈ ಗ್ರಾಮದ ಒಟ್ಟಾರೆ ಸ ಏಳು ದಿನದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈ ಗ್ರಾಮ ಹೇಗಿದೆ, ನಾವೆಲ್ಲ ಹೇಗೆ ಈ ಗ್ರಾಮದಲ್ಲಿ ನಡ್ಕೊಂಡು, ಆ ಗ್ರಾಮದವ್ರು ಯಾವ ರೀತಿ ನಡ್ಕೊಂಡ್ರು, ಇಲ್ಲೊಂದು ಅಭಿವೃದ್ಧಿ ಕಾರ್ಯ ಆಯ್ತಾ ಅನ್ನೋ ವಿಚಾರವನ್ನ ಒಂದು ಪ್ರಾಜೆಕ್ಟಾಗಿ ಮಾಡಿ ನೀವು ಈ ಪ್ರಾಜೆಕ್ಟನ್ನು ನಿಮ್ಮ ಸಂಸ್ಥೆ ಕೊಡ್ತೀರಿ. ಯಾಕೆಂದರೆ ನಾನು ಒಬ್ಬ ಎನ್ ಎಸ್ ಎಸ್ ವಿದ್ಯಾರ್ಥಿ. ನಾನು ಎರಡು ಸಾವಿರದ ಮೂರನೇ ಇಸ್ವಿಲಿ ಎನ್ ಎಸ್ ಎಸ್ ವಿದ್ಯಾರ್ಥಿಯಾಗಿ ಬಾಂಬೆ ಬಾಂಬೆಗೆ ಏಳು ದಿನ ಉಲ್ಲಾಸ್ ನಗರದಲ್ಲಿ ನಾನು ಸ್ವಯಂ ಸೇವಕ್ಕೆ ಕೆಲಸ ಮಾಡಿದ್ದೆ. ಹಾಗೆ ನೀವೆಲ್ಲರೂ ಸಹ ಹಾಗೆ ಒಂದು ಸಣ್ಣ ಗ್ರಾಮದಿಂದ ಹೋಗಿ ರಾಷ್ಟ್ರ ರಾಜ್ಯ ಮಟ್ಟದಲ್ಲೆಲ್ಲ ನೀವು ಹೆಸರು ತರಬೇಕು. ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮನೆಯವರಿಗೆ ಮತ್ತು ನಿಮ್ಮ ಶಾಲೆಗೆ ನೀವು ಗೌರವ ಕೊಡಬೇಕು, ತರಬೇಕು. ಹಾಗೂ ನಿಮ್ಮನ್ನ ಶಿಸ್ತಿನಿಂದ ಬೆಳೆಸ್ತಕ್ಕಂಥ ಶಿಕ್ಷಕರನ್ನ ಗೌರವಿಸಿ ಶಿಕ್ಷಕ ವೃಂದಕ್ಕೆ ತಾವು ಗೌರವದಿಂದ ನಡ್ಕೋಬೇಕಾಗಿ ತಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ. ಯಾಕೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮೊಬೈಲ್ಗೆ ಇನ್ವಾಲ್ವ್ ಆಗಿ ತಮ್ಮ ಸಂಬಂಧ ಹೆಚ್ಚು ಪ್ರೀತಿ, ವಿಶ್ವಾಸ, ನಂಬಿಕೆಗೆಲ್ಲ ಕಡಿಮೆಯಾಗಿ ನಾವೆಲ್ಲ ಈ ಮೊಬೈಲ್ ಒಳಗಡೆ ಹೊರ್ಟೋಗಿದ್ದೀವಿ. ಅಲ್ಲಿಂದ ಹೊರಗೆ ಬರಬೇಕಾಗಿದೆ. ವಿದ್ಯೆದ ಕಡೆ ನಾವು ಹೆಚ್ಚು ಗಮನ ಕೊಡಬೇಕಾಗಿದೆ, ಹಿರಿಯರ ಪರ ಗೌರವ ಗಮನ ಕೊಡಬೇಕಾಗಿದೆ. ತಮ್ಮ ಈ ಎಲ್ಲ ಯುವಕ ಮಿತ್ರರು, ಅದರಲ್ಲೂ ಹೆಚ್ಚಾಗಿ ಇಲ್ಲಿ ಮಹಿಳಾ ವಿದ್ಯಾರ್ಥಿಗಳ ಪಾಲಿಟೆಕ್ನಿಕ್ ಆದ್ರಿಂದ ಮಹಿಳೆಯರಿಗೆ ತಮ್ಮದೇ ಆದಂಥ ಜವಾಬ್ದಾರಿಗಳಿದೆ. ವಿದ್ಯೆದ ಜೊತೆಗೆ ಸಂಸಾರದ ಕುಟುಂಬದ ನಿರ್ವಹಣೆ ಹಾಗೂ ತಂದೆ ತಾಯಿ ಹಿರಿಯರ ಗೌರವ ನಿರ್ವಹಣೆ ಎಲ್ಲ ತಮ್ಮ ಮೇಲೆ ಇದೆ ಅಂತ ಹೇಳ್ತಾ, ತಾವೆಲ್ಲರೂ ನಮ್ಮ ಗ್ರಾಮಕ್ಕೆ ಬಂದು ಏಳು ದಿನಗಳ ಕಾಲ ಸತತವಾಗಿ ಆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮ್ಮ ಶ್ರಮದಾನವನ್ನು ಹಮ್ಮಿಕೊಂಡು ಈ ಎನ್ ಎಸ್ ಎಸ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಯಶಸ್ವಿಗೊಳಿಸಿ ಅಂತ ಹೇಳ್ತಾ, ತಮಗೆ ಶುಭವಾಗಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಕರೆದು ನನ್ನನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರು ಹಾಗೂ ಇಡೀ ಜೆ ಎಸ್ ಎಸ್ ವೃಂದದವರಿಗೆ ಹಾಗೂ ತಮಗೆಲ್ಲರೂ ಗೌರವಿಸ್ತಾ ನಾನು ನಾಲ್ಕು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಪ್ಪತ್ತೈದು ಇಪ್ಪತ್ತಾರನೇ ವಾರ್ಷಿಕ ವಿಶೇಷ ಶಿಬಿರದ ಮೈಸೂರಿನ ಜೆ ಎಸ್ ಎಸ್ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ಶಿಬಿರವನ್ನು ಹದಿನಾರು ಗ್ರಾಮದಲ್ಲಿ ಹದಿನಾರು ಗ್ರಾಮದ ಎಲ್ಲರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸುತ್ತಿರುವಂಥ, ಆಯೋಜನೆ ಮಾಡಿರುವಂಥ ಜೆ ಎಸ್ ಎಸ್ ಮಹಿಳಾ ಪಾಲಿಟೆಕ್ನಿಕ್ನ ಪ್ರಾಂಶುಪಾಲರು, ಈ ಒಂದು ಎನ್ ಎಸ್ ಎಸ್ ಶಿಬಿರದ ನಿರ್ದೇಶಕರು ಆದಂಥ ವಿ ಬಿ ಲೋಕೇಶ್ರವರೇ, ಈ ಒಂದು ಏಳು ದಿನ ನಡೆಯುವ ಶಿಬಿರಾರ್ಥಿಗಳಿಗೆ ಶಿಬಿರಾಧಿಕಾರಿಗಳಾಗಿ ಆಗಮಿಸಿರುವಂಥ ಎಲ್ಲ ಜವಾಬ್ದಾರಿಗಳನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಿರುವಂಥ ಶ್ರೀಮತಿ ಅನುಷಾ ಜೀರವರೇ, ಮನೋಹರ್ ಎಸ್ ರವರೇ, ಮಧುಸೂದನ್ ಅವರೇ, ಯೋಗೇಶ್ವರಿ ಅವರೇ, ಗಿರೀಶ್ ರವರೇ ಹಾಗೂ ಈ ಒಂದು ಶಿಬಿರಕ್ಕೆ ಬಂದಿರುವಂಥ ಎಲ್ಲ ಶಿಬಿರಾರ್ಥಿಗಳೇ, ಮಾಧ್ಯಮದ ಮಿತ್ರರೇ, ಹದಿನಾರು ಗುರುಮಲ್ಲೇಶ್ವರ ಮಠಾಧ್ಯಕ್ಷರಾದ ಗುರುಮಲ್ಲ ದೇವರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಈ ಭಾಗದ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರು, ಕರ್ನಾಟಕ ವೀರಶೈವ ನಿಗಮದ ನಿರ್ದೇಶಕರು, ಹಿರಿಯರು ಆದಂಥ ಎಚ್ ಎನ್ ನಂಜಪ್ಪಣ್ಣನ ಈ ಒಂದು ಕಲ್ಯಾಣ ಮಂಟಪ ಓಪನ್ ಆದಮೇಲೆ ಇದು ಏಳು ಅಥವಾ ಎಂಟಿನ ಶಿಬಿರ ಇಲ್ಲಿ ನಡೀತಾ ಇದೆ. ಜೆ ಎಸ್ ಎಸ್ ಸರಸ್ವತಿಪುರಂನ ಮಹಿಳಾ ಕಾಲೇಜಿನ ವತಿಯಿಂದನೂ ಸಹ ಹದಿನಾರು ಮೋಳೆ ಗ್ರಾಮದಲ್ಲಿ ನಡೆದಿತ್ತು. ಶಿಬಿರಾರ್ಥಿಗಳು ಇಲ್ಲೇ ತಂಗಿದ್ರು. ಈ ಎಲ್ಲ ಒಂದು ಕಾರ್ಯಕ್ರಮವನ್ನು ಶಿಬಿರಾರ್ಥಿಗಳು ತಂಗುವಂಥ ವ್ಯವಸ್ಥೆ ಇಲ್ಲಿ ಮಾಡಿದ್ದು, ಉಳಿದಂತೆ ಈ ಒಂದು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಎಲ್ಲರೂ ಹದಿನಾರು ಗ್ರಾಮದ ಬಸವೇಶ್ವರ ದೇವಸ್ಥಾನದ ಮುಂಭಾಗ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ರು. ನಾವುಗಳು ಎಲ್ಲ ಸಹ ಈ ವರ್ಷವೂ ಎಲ್ಲನೂ ಅದೇ ವಿಚಾರನ ಹಿರಿಯರು ನಾವುಗಳು ಎಲ್ಲ ಅದನ್ನು ಅವರ ಮನವರಿಕೆ ಮಾಡಿಕೊಂಡು ಕಾರ್ಯಕ್ರಮ ಚೆನ್ನಾಗಾಗುತ್ತೆ, ಹಾಗಾಗಿ ವಿಶೇಷವಾಗಿ ಅಲ್ಲಿ ಮಾಡೋದು ಬೆಟ್ರು, ತುಂಬ ಒಳ್ಳೆಯದು ಅಂತ. ಆದರೆ ಮೊದಲೇ ಧನುರ್ಮಾಸ ಚಳಿ, ಜೊತೆಗೆ ವಿಶೇಷವಾಗಿ ಇಡೀ ದೇಶಾದ್ಯಂತ ಈ ಚಳಿಯ ಎಚ್ಚರಿಕೆ ತುಂಬ ಆಗಿರೋದ್ರಿಂದ ನಮ್ಮ ಮಕ್ಕಳು ಎಸ್ ಎಲ್ ಸಿ ಪಾಸ್ ಮಾಡಿ ಪಿ ಯು ಸಿಗೆ ಈಗ ತಾನೇ ಡಿಪ್ಲೊಮೊಗೆ ಸೇರಿದ್ದಾರೆ. ಹಾಗಾಗಿ ಹೆಣ್ಣು ಮಕ್ಕಳೇ ಆದ್ದರಿಂದ ಅಲ್ಲಿಗೋಗಿ ನಡ್ಕೊಂಡು ಬರೋದು ಹೋಗೋದು, ಇನ್ನೇನಾದರೂ ಆರೋಗ್ಯ ತಪ್ಪಿದ್ರೆ ಭಾಳ ಕಷ್ಟ ಆಗುತ್ತೆ ಅಂಥೇಳಿ ತಾವು ಅವರ ಸುರಕ್ಷತೆ ದೃಷ್ಟಿಯಿಂದ ಈ ಒಂದು ಮಕ್ಕಳಿಗೆ ಏನು ಈ ಏಳು ದಿನಗಳಲ್ಲಿ ಶಿಬಿರದಲ್ಲಿ ಭಾಗವಹಿಸಲಿ ಅವರ ಕಾರ್ಯಕ್ರಮ ಮಾಡೋದಕ್ಕೆ ಅನುಕೂಲ ಏನಾಗಬೇಕು ಅದನ್ನು ತಾವು ಮಾಡಿದಿರಿ. ನನ್ನನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಹೇಳಿ ನನಗೂ ನಿಮ್ಮಗಳೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಈ ಒಂದು ಎನ್ ಎಸ್ ಎಸ್ ಶಿಬಿರ ಶಿಬಿರದ ಬಗ್ಗೆ, ಶಿಬಿರದ ಉದ್ದೇಶಗಳ ಬಗ್ಗೆ ಎಲ್ಲನೂ ಒಂದೊಂದು ದಿನ ಒಬ್ಬೊಬ್ಬ ಉಪನ್ಯಾಸಕರನ್ನ ಕರೆದು ಆ ಕಾರ್ಯಕ್ರಮದ ಬಗ್ಗೆ ಕಾಲೇಜಿನ ಆಡಳಿತ ಮಂಡಳಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಮೂವತ್ತನೇ ತಾರೀಕು ವಿವೇಕಾನಂದ ಸ್ಮಾರಕ ಟ್ರಸ್ಟ್ನವರು ಉಚಿತ ಕಣ್ಣಿನ ತಪಾಸಣೆ ಮತ್ತು ಅವಶ್ಯಕತೆ ಬಿದ್ದವರಿಗೆ ಅವರನ್ನು ಮೈಸೂರು ಕರ್ಕೊಂಡೋಗಿ ಚಿಕಿತ್ಸೆ ಕೊಡೋ ಚಿಕಿತ್ಸೆ ಕೊಡುವಂಥದ್ದು ಫ್ರೀಯಾಗಿ, ಮತ್ತು ಅವರಿಗೆ ಕನ್ನಡಕಗಳನ್ನು ಕೊಡುವಂಥದ್ದು ಅವರವರಿಗೆ ಅವಶ್ಯಕತೆ ಬಿದ್ದರೆ ಆ ಕಾರ್ಯಕ್ರಮವನ್ನು ಮೂವತ್ತನೇ ತಾರೀಕು ಇಟ್ಕೊಂಡಿದ್ದೀರಿ. ಹಾಗೆ ಒಂದನೇ ತಾರೀಕು ಜೆ ಎಸ್ ಎಸ್ ಆಯುರ್ವೇದಿಕ್ ಕಾಲೇಜಿನ ಡಾಕ್ಟರ್ಗಳ ಸಹಕಾರದೊಂದಿಗೆ ಉಚಿತವಾಗಿ ಈ ಒಂದು ತಪಾಸಣೆ ಕಾರ್ಯಕ್ರಮನ ಆಯುರ್ವೇದಿಕ ವಿದ್ಯಾರ್ಥಿ ಕಾಲೇಜಿನಿಂದ ತಾವು ಮಾಡ್ತಾ ಇದ್ದೀರಿ. ಅವರ ಜೊತೆಗೆ ಇನ್ನುಳಿದಂತೆ ಮಹದೇಶ್ವರ ದೇವಸ್ಥಾನಕ್ಕೆ ಚಾರಣ ಹೋಗುವಂಥದ್ದು, ಇನ್ನು ಅನೇಕ ಕಾರ್ಯಕ್ರಮಗಳು, ಊರಿನಲ್ಲಿ ಮೌಢ್ಯತೆ ಬಗ್ಗೆ, ಯುವಜನರ ಕರ್ತವ್ಯ ಬಗ್ಗೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಶಿಬಿರಾರ್ಥಿಗಳು ಇಲ್ಲಿ ಏನು ತಾವು ಬಂದಿದ್ದೀರಿ. ಈ ಒಂದು ಎನ್ ಎಸ್ ಎಸ್ ಕಾರ್ಯಕ್ರಮ ಭಾರತ ಸರ್ಕಾರದ ಯುವಜನ ಮತ್ತು ಕ್ರೀಡಾ ಇಲಾಖೆಯ ಅಡಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು. ಇಡೀ ದೇಶದಲ್ಲಿ ಎನ್ ಎಸ್ ಎಸ್ ಮತ್ತು ಎನ್ ಸಿ ಸಿ ಎರಡೂ ಸಹ ರಾಷ್ಟ್ರೀಯ ಭಾವನೆ ಮತ್ತು ಐಕ್ಯತೆಯನ್ನು ಒಗ್ಗೂಡಿಸುವಂಥ ಕಾರ್ಯಕ್ರಮಗಳು. ಎನ್ ಸಿ ಸಿ ಅದು ದೇಶವನ್ನು ಕಾಯೋದಕ್ಕೆ ಹೇಗೆ ಇರಬೇಕು, ಶಿಸ್ತು ಹೇಗಿರಬೇಕು, ದೇಶ ಪ್ರೇಮ ಹೇಗಿರಬೇಕು ಅನ್ನೋದನ್ನು ಹೇಳ್ಕೊಡುವಂಥ ಎನ್ ಸಿ ಸಿ ಕಾರ್ಯಕ್ರಮ. ಎನ್ ಎಸ್ ಎಸ್ ರಾಷ್ಟ್ರೀಯ ಸೇವಾ ಯೋಜನೆ ಮಹಿಳಾ ಮತ್ತು ಯುವಜನತೆ ಮತ್ತು ಕ್ರೀಡಾ ಇಲಾಖೆ ಅಡಿಯಲ್ಲಿ ಬರುವಂಥ ಈ ಕಾರ್ಯಕ್ರಮ ಸರ್ಕಾರಿ ಕಾಲೇಜುಗಳಾಗ್ಬೋದು, ಅನುದಾನಿತ ಕಾಲೇಜುಗಳಾಗ್ಬೋದು, ಪ್ರೈವೇಟ್ ಕಾಲೇಜುಗಳಾಗ್ಬೋದು, ಪ್ರತಿಯೊಬ್ಬರೂ ಸಹ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯಲ್ಲಿ ಎಲ್ಲರೂ ಒಂದು ಕಡೆ ಏಳು ದಿನಗಳ ಕಾರ್ಯಕ್ರಮ ಮಾಡುವಂಥ ಒಂದು ಪದ್ಧತಿ ಇರೋದ್ರಿಂದ ಈ ದಿನ ಹದಿನಾರು ಗ್ರಾಮದಲ್ಲಿ ತಾವು ಹಮ್ಮಿಕೊಂಡಿದ್ದೀರಿ. ಮಕ್ಕಳಿಗೆ, ಇವತ್ತು ಶಿಬಿರಾರ್ಥಿಗಳಿಗೆ ಒಂದು ಶಿಸ್ತನ್ನು ಕಾರ್ಯಕ್ರಮದಲ್ಲಿ ಇಲ್ಲಿ ಕಾಲೇಜಲ್ಲಿ ತಾವೇನು ಕ್ಲಾಸ್ಗಳಿಗೆ ಬಂದರೆ ತಮ್ಮ ಕ್ಲಾಸ್ ಮುಗಿದ ತಕ್ಷಣ ತಮ್ಮ ಪೇರೆಂಟ್ಸ್ ಹೊರಗಡೆ ಕಾಯ್ತಾ ಇರ್ತಾರೆ ಅಥವಾ ವ್ಯಾನ್ ಕಾಯ್ತಾ ಇರುತ್ತೆ. ಮನೆಗಳಿಗೆ ಹೋಗುವಂಥ ಪಾಠ ಮುಗಿದ ಮೇಲೆ ಹೋಗ್ತಿದ್ರಿ. ಇವತ್ತು ಅರವತ್ತರಿಂದ ಎಪ್ಪತ್ತು ಜನ ಮಕ್ಕಳು ಇವತ್ತೆಲ್ಲ ಒಗ್ಗಟ್ಟಾಗಿ ಇವತ್ತು ಮೊದಲನೇ ದಿನ ಇಲ್ಲಿ ಆಲ್ಟ್ ಆಗ್ತಾ ಇದ್ರಿ. ಬರಬೇಕಾದ್ರೆ ತಮಗೆ ಹೇಗಿರುತ್ತೋ ಹೇಗೋ ಅನ್ನೋದು ನಿಮಗೂ ಭಯ ಇರುತ್ತೆ, ಕಳಿಸ್ಕೊಡ್ಬೇಕಾದ್ರೆ ನಿಮ್ಮ ತಂದೆ ತಾಯಿಗಳಿಗೂ ಅಷ್ಟೇ ಭಯ ಇರುತ್ತೆ. ಅದೇ ರೀತಿ ಕಾಲೇಜಿನ ಎಲ್ಲ ಪ್ರಿನ್ಸಿಪಾಲ್ ಹಾಗೂ ಶಿಬಿರ ಅಧಿಕಾರಿಗಳಿಗೆ ಈ ಮಕ್ಕಳನ್ನ ಹೇಗೆ ಜೋಪಾನವಾಗಿ ಈ ಕಾರ್ಯಕ್ರಮ ಮುಗಿಸಿ ಎರಡನೇ ತಾರೀಕು ಅವ್ರವ್ರ ಮನೆಗಳಿಗೆ ಸೇಫ್ಟಿಯಾಗಿ ಕಲಿಸ್ಬೇಕು, ಕಳಿಸ್ಕೊಡ್ಬೇಕು ಅನ್ನೋ ಅವರಿಗೆ ಜವಾಬ್ದಾರಿ ಇರ್ತದೆ. ಹಾಗಾಗಿ ಇವತ್ತೇನು ತಾವು ಬಂದಿದ್ರಿ, ಕೊನೆಗೆ ಎರಡನೇ ತಾರೀಕು ಬಿಡಬೇಕಾದ್ರೆ ಹದಿನಾರು ಗ್ರಾಮ ತುಂಬ ಯಾವಾಗಲೂ ದೊಡ್ಡ ಗ್ರಾಮ, ದೊಡ್ಡತನದಂತ ಇರುವಂಥ ಎಲ್ಲ ಸಮಾಜದ ಮುಖಂಡರಿರುವಂಥ ಗ್ರಾಮ. ಈ ಗ್ರಾಮದಲ್ಲಿ ನಿಮಗೆಲ್ಲ ಥರ ಸಹಕಾರನ ಹಿರಿಯರಾಗ್ಬೋದು, ಮುಖಂಡರಾಗ್ಬೋದು ತಮಗೆ ಕೊಡ್ತಾರೆ, ಜೊತೆಗೆ ಇನ್ವಾಲ್ವ್ ಆಗ್ತಾರೆ. ಯಾವ ವಿಧವಾದ ಭಯ ಬೇಡ, ನಾವು ಧೈರ್ಯವಾಗಿ ನಮ್ಮೂರು ನಮ್ಮ ಮನೆ ಅಂತಲೇ ತಾವು ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗಿ ಹೋಗೋ ದಿನ ನೀವು ಇನ್ನೂ ಒಂದಷ್ಟು ದಿನ ಇಲ್ಲಿ ಇರಬೇಕಾಗಿತ್ತು ಅನ್ನೋ ಭಾವನೆನ ನಿಮಗೆ ಬರುತ್ತೆ. ಆ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗುತ್ತೆ, ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಇನ್ನು ಅನೇಕ ಗಣ್ಯರು ಮಾತಾಡೋರಿದ್ದಾರೆ, ಬುದ್ಧಿಯವರ ಆಶೀರ್ವಾದ ಇದೆ. ನೀವೆಲ್ಲ ಈ ಒಂದು ಗ್ರಾಮ ಒಬ್ಬ ಮಂತ್ರಿಗಳನ್ನು ಕೊಟ್ಟಿರುವಂಥ ಗ್ರಾಮ, ಒಂದು ರೀತಿಯಲ್ಲಿ ಇಬ್ಬರು ಲೋಕಸಭಾ ಸದಸ್ಯರನ್ನು ಕೊಟ್ಟಿರುವಂಥ ಗ್ರಾಮ. ಸುನಿಲ್ ಬೋಸ್ ಅವರು ಈ ಭಾಗದ ಸಂಸದರು, ಹಾಗೆ ಒಡೆಯರವರು ಸಹ ಏನೋ ಒಂದು ಹದಿನಾರು ಅಂತ ತಾವು ಹೇಳ್ತಿದ್ದೀರಿ. ತಮಗೆ ಬರಬೇಕಾದ್ರೆ ಹದಿನಾರು ಅಂದರೆ ಅದು ಒಂದು ಊರಿದೆಯಾ ಅನ್ನೋ ಲೆಕ್ಕ ಕೆಲವ್ರಿಗೆ ಗಮನ ಇರ್ತದೆ. ಆದರೆ ಇದು ಯದುನಾಡು, ಯದುನಾಡು ಹೋಗಿ ಹದಿನಾಡು ಆಯಿತು, ಹಾಗೆ ಹದಿನಾಡು ಹೋಗಿ ಹದಿನಾರು ಆಗ್ಬಿಟ್ಟಿದೆ. ಇದು ಯದುನಾಡು, ಯದುವಂಶದ ರಾಜರುಗಳು ಅವರಿಗೆ ನಿರಾಶ್ರಿತ ಆದಾಗ ಈ ಗ್ರಾಮದಲ್ಲಿ ಬಂದು ವಾಸ ಮಾಡ್ಕೊಂಡು ಇಲ್ಲಿದ್ದಂಥ ಗ್ರಾಮ. ಸೊ ಆ ಯದುವಂಶದ ಕುಡಿನೂ ಸಹ ಈ ಊರಿನ ಅವರೇ ಅನ್ನೋ ಭಾವನೆಯಿಂದ ಅವರೂ ಸಹ ಒಬ್ಬ ಸಂಸದರು. ಹಾಗಾಗಿ ಸುಸಜ್ಜಿತ ಗ್ರಾಮ, ಸುಸಂಸ್ಕೃತರು ಇರುವಂಥ ಗ್ರಾಮ, ಎಲ್ಲರ ಸಹಕಾರ ಆಶೀರ್ವಾದ ನಿಮಗೆ ಎಲ್ಲ ರೀತಿಯಲ್ಲೂ ಸಿಗುವಂಥ ಗ್ರಾಮದಲ್ಲಿ ತಾವು ಮಾಡಿರೋದ್ರಿಂದ ನಾನು ಸಹ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇಲ್ಲಿ ಚಿತ್ರಮಂದಿರವನ್ನು ನಿರ್ಮಿಸಿ, ಅದಾದ ನಂತರ ಕಲ್ಯಾಣ ಮಂಟಪ ಮಾಡಿ ಇವತ್ತುವರೆಗೆ ನಾನು ಈ ಗ್ರಾಮದವನು ಅಲ್ಲೇ ಹೋದರೂ ಸಹ ಪಕ್ಕದ ಒಂದು ಸಣ್ಣ ಗ್ರಾಮದವನು. ನನಗೆ ಎಲ್ಲ ರೀತಿಯಲ್ಲೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳೆಸಿದಂಥ ಗ್ರಾಮ. ನನಗೂ ನನ್ನ ಹುಟ್ಟಿದ ಗ್ರಾಮಕ್ಕಿಂತ ಈ ಗ್ರಾಮದ ಮೇಲೇ ನನಗೆ ವಿಶೇಷ ಆಸಕ್ತಿ. ಇಲ್ಲಿ ಚುನಾವಣೆ ಮುಗಿದ ನಂತರ ಯಾರೋ ಒಬ್ರಿಗೊಬ್ರು ದ್ವೇಷ ಮಾಡ್ದು ಅಂತ ಭಾವನೆ ಇವತ್ತವರೆಗೂ ನಾನು ನೋಡಿಲ್ಲ. ಹಾಗಾಗಿ ಒಳ್ಳೆ ಗ್ರಾಮಕ್ಕೆ ತಾವು ಬಂದಿದ್ದೀರಿ, ಒಳ್ಳೆ ಕಾರ್ಯಕ್ರಮ ಮಾಡಿ. ಶಿಬಿರಾರ್ಥಿಗಳು ಏನು ನಿಮ್ಮ ಶಿಬಿರ ಅಧಿಕಾರಿಗಳು ಹೇಳ್ತಾರೆ, ಗ್ರಾಮದ ಸಹಕಾರದಿಂದ ತಾವು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ನನಗೊಂದೆರಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ, ಈ ಒಂದು ಶಿಬಿರದ ಅಧಿಕಾರಿಗಳಿಗೂ, ಮುಂದೆ ಕೂತಿರುವಂಥ ಶಿಬಿರಾರ್ಥಿಗಳಿಗೂ ನನ್ನ ಆತ್ಮಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.